ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day twenty one, ಇಪ್ಪತ್ತೊಂದು ದಿನ ಆಯ್ತು ನೋಡಿ ವೈಫ್ ಸ್ಟಾರ್ಟ್ ಮಾಡಿ. ಆ್ಯಕ್ಚುಲಿ ವೈಫ್ ನಿನ್ನೆನೋ ಬರಬೇಕಿತ್ತು, ಈ ವಾರದಲ್ಲಿ ಎರಡು ದಿನ ಮಿಸ್ ಆಗಿದ್ದಾಳೆ ನೋಡಿ. ಭಾಳ ನಿನ್ನೆ ಇದ್ದರೆ ಮಲ್ಕೊಂಡ್ಬಿಟ್ಟಿದ್ದಾಳೆ, ಎದ್ದೇಳಿಸ್ತಾ ಇದ್ದೀನಿ.
ನಾನು ಟ್ವೆಂಟಿ ಒನ್ ಟ್ವೆಂಟಿ ಒನ್ ಡೇ ಅಂದಲ್ಲ, ನಾನು ಅಷ್ಟು ದಿನ ಬಂದೆ ಅಂತ.
ಹ್ಞೂ ನೋಡಿ, ತುಂಬ ದಿನ ಆಯ್ತು ಸ್ಟಾರ್ಟ್ ನೋಡಿ, ಅದರಲ್ಲಿ ಮಿಸ್ಸಿಂಗ್ ತುಂಬ ನೋಡಿ. ಜಿಮ್ಮಿಗೆ ಬರ್ತಾ ಇರೋದಷ್ಟೇ ನಾನು ಕೌಂಟ್ ಮಾಡ್ತಾ ಇದ್ದೀನಿ ನಾನು, ಗೊತ್ತಾ?
ಹ್ಞೂ, ಹೇಳೋದೇನು? ಹ್ಞೂ,
ನಾನು ಒನ್ ಟ್ವೆಂಟಿ ಡೇಸ್ ಅಂದ್ಕೊಂಡಿದ್ದೇನೆ, ಒನ್ ಟ್ವೆಂಟಿ ಡೇಸಲ್ಲಿ ಎಷ್ಟು ದಿನ ಬರ್ತೀಯ ಅಂತ. ಹಾಂ, ಈ ವಾರ ಎರಡು ದಿನ ಬಂದಿಲ್ಲ ನೀನು, ಗೊತ್ತಾ?
ಮೂರು ದಿನ ಬಂದೆ.
ಸೋಂಬೇರಿ ಆಗ್ಬಿಟ್ಟಿದೆ ಯಾವಾಗೆಲ್ಲ ಬರೋ ನೋಡಿ. ತುಂಬ ಜನಕ್ಕೆ ಕಷ್ಟ ನೋಡಿ, ಬೆಳಗ್ಗೆ ಎದ್ದೇಳೋದೇ ದೊಡ್ಡ ಕಷ್ಟ, ಚಾಲೆಂಜು. ಏನೇ ಆಗಲಿ ಎದ್ದೇಳಬೇಕು ನೀವು. ಚಾಲೆಂಜ್ ಅಂತ ತೊಗೊಂಡ್ಮೇಲೆ ತುಂಬ ಜನಕ್ಕೆ ಅದು ಎದ್ದೇಳೋದೇ ಸ್ವಲ್ಪ ತುಂಬ ಕಷ್ಟ. ಅದರಲ್ಲಿ ಇನ್ನೊಬ್ಬ ಜಿಮ್ಮಿಗೆ ಬರೋದು ಇನ್ನೂ ಕಷ್ಟ ಆಗುತ್ತೆ. ಅದು ನಿಮಗೆ ಸೆಲ್ಫ್ ಮೋಟಿವೇಶನ್ ತುಂಬ ಇಂಪಾರ್ಟೆಂಟು. ಕೈ ನಾನು ಎಷ್ಟು ಪುಷ್ ಮಾಡಿದೆ ಅವಳಿಗೆ, ಮಲ್ಕೊಂಡ್ಬಿಟ್ಟಿದ್ದೆ, ಅವನು ನನ್ನ ಕೈ ಮುಗಿತಾವಳೆ ಹಿಂಗೆ. ಹಾಂ, ರೆಗ್ಯುಲರ್ ಬರಬೇಕು, ಓಕೆ? ಹ್ಞೂ ಆಯ್ ಹಿಂಗಿದ್ರೆ ಏನು ಮಾಡ್ತಾರೆ ನೋಡಿ, ಒಂದು ಎನರ್ಜಿ, ಒಂದು ಲೋ ಎನರ್ಜಿ.
ಅವಾಗ ಬರಲ್ಲ. ನೆಗೆಟಿವ್ ಅಂತ ನಾನು
ಅಂದರೆ ಅಂದರೆ ನಾ ಹೇಳ್ತಾ ಇರೋದು ನೆಗೆಟಿವ್ ಹೇಳ್ತಾ ಇರ್ತದೆ ನಿನಗೆ ಅಂತ, ನೀನು ಅದನ್ನೆಲ್ಲ ಪುಷ್ ಮಾಡಿ ಬರಬೇಕು ಅಂತ. ಜಿಮ್ದಲ್ಲೂ ಅಷ್ಟೇ ನೋಡಿ, ನಮಗೆ ನೆಗೆಟಿವ್ಗಳು ಬರ್ತಾ ಇರ್ತವೆ. ನಿಮಗೆ ನೀವು ಹ್ಯಾಪಿನೆಸ್ ಇರಬೇಕಾದ್ರೆ ಏನಾದರೂ ಒಂದು ಬರ್ತಾ ಇರ್ತವೆ, ನಾವು ಬಿಡಬಾರ್ದು. ನಮ್ಗೆ ಏನೇ ಕಷ್ಟ ಆದ್ರೂ ನಾವೇನು ಮಾಡ್ತಾ ಇರ್ತೇವೆ ಅದನ್ನ ಕೆಲಸ ಮಾಡ್ತಾ ಇರಬೇಕು. ನಾನು ಟ್ರೈನರ್ ಆಗಿ ನನಗೆ ತುಂಬ ನೋವು ಇರ್ತವೆ, ಏನೇ ಇದ್ರೂ ಇರ್ತವೆ. ಬಟ್ ನಾನು ಫ್ಲೋರಲ್ಲಿ ಇದ್ದಾಗ ಹ್ಯಾಪಿಯಾಗಿ ಎಲ್ಲರ ಜೊತೆ, ಕ್ಲೈಂಟ್ ಜೊತೆ ಖುಷಿಯಾಗಿರಬೇಕು ಅಲ್ವಾ? ನಮ್ಮ ನೋವು, ನಮ್ಮ ಮನಸ್ಸಲ್ಲಿ ಎಷ್ಟೇ ನೋವಿದ್ರೂ ನಮ್ಮ ಮುಖದಲ್ಲಿ ನಗು ತುಂಬಿರ್ಬೇಕಂತೆ ಅಲ್ವಾ?
ನಾನು ಹೇಳ್ತೀನಿ, ಮನದಲ್ಲಿ ಎಷ್ಟೇ ನೋವಿದ್ದರೂ ಮುಖದಲ್ಲಿ ನಗು ತುಂಬಿರಬೇಕು.
ಹಾಂ, ಹೇಳ ಹೇಳು. ನಗು ತುಂಬ ಅಮ್ಮ ಹಂಚು ಬೇಗ ಕೊಡ್ತಿದ್ಯಾ? ಓಕೆ ಫೈನ್, ಸರಿ, ವಾರ್ಮ್ ಅಪ್ ಮಾಡು. ಬರೋದು ಅಮ್ಮ, ರೆಗ್ಯುಲರಾಗಿ ಬರಬೇಕು, ಓಕೆ? ಹ್ಞೂ
ಆಯ್ತು.
ನೀನು ಯಾವಾಗಲೂ ನಂದು ಇನ್ನೊಂದು ಏನಾಗಿದೆ ಅಂದರೆ, ಒಳಗೆ ಮುಂಚೆ ಆದರೆ ಸ್ವಲ್ಪ ನಾನು ಬೇಗ ಹೋಗ್ತಾ ಇದ್ದೆ, ನೈನ್ ಓ ಕ್ಲಾಕು, ಸ್ವಲ್ಪ ಒಂದು ಟೆನ್ ತರ್ಟಿ ಒಳಗಡೆ ಮಲ್ಕೊಂಡ್ಬಿಡ್ತಾ ಇದ್ದೆ. ಇವಾಗ ಇನ್ನೊಬ್ಬ ಟ್ರೈನರ್ ಇಲ್ಲಾರ್ದಿನ, ಟ್ರೈನರ್ ಇಲ್ಲ ನೋಡಿ, ಇವಾಗ ಸ್ವಲ್ಪ ಒಂಚೂರು ಲೇಟ್ ಹೋಗ್ತಾ ಇದ್ದೀನಿ, ಹತ್ತು ಗಂಟೆಗೆ ಹೋಗ್ತಾ ಇದ್ದೀನಿ, ನಾನೇ ಕ್ಲೋಸ್ ಮಾಡ್ತಾಯಿದ್ದೀನಿ, ಅದು ಲೇಟಾಗಿ ಮಲ್ಕೊತಾ ಇದ್ದೀನಿ. ಮತ್ತು ತಿರ್ಗಾ ನಾನೇ ಜಿಮ್ ಓಪನ್ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಅದಕ್ಕೆ ಏನೇ ಇದ್ರೂ ಬರ್ಬೇಕು ನಾವು. ನಂದೇನು ಪಾಲಿಸಿ ಅಂದರೆ, ನಾನು ಎಷ್ಟೊತ್ತಿಗೆ ಆದರೂ ಎದ್ದೇಳಿ, ಕಮಿಟ್ಮೆಂಟ್ ಕಮಿಟ್ಮೆಂಟೇ ನೋಡಿ. ನಾನು ಬೆಳಗ್ಗೆ ಎದ್ದೇಳಬೇಕಂದ್ರೆ ಬೆಳಗ್ಗೆ ಎದ್ದೇಳಲೇಬೇಕು ಎಷ್ಟೇ ಆದ್ರೂ ಅಲ್ವಾ? ಇವಾಗ ಟ್ರೈನರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಜಿಮ್ ಓಪನ್ ಮಾಡಿಲ್ಲ ಅಂದ್ಕೊಳ್ಳಿ, ಇವಾಗ ಯಾರು ಜಿಮ್ ಓಪನ್ ಮಾಡ್ತಾರೋ ಅವ್ರದ್ದೇ ಜವಾಬ್ದಾರಿ. ಇವಾಗ ಯಾರೂ ಇಲ್ಲಾಂದರೆ ನಮ್ಮದೇ ಜವಾಬ್ದಾರಿ, ಪ್ರತಿಯೊಂದು ಜವಾಬ್ದಾರಿಯಿಂದ ನೋಡ್ಕೋಬೇಕು. ಜವಾಬ್ದಾರಿ ಅಂದರೆ ಮನುಷ್ಯನಿಗೆ ಎಷ್ಟು ನೋಡಿ, ಅದು ಪ್ರತಿಯೊಂದು ಮನೆ ನಡೆಸ್ಬೇಕಾದ್ರೂ ಅಷ್ಟೇ ನೋಡಿ, ಜವಾಬ್ದಾರಿ ಇರೋ ಮನುಷ್ಯನಿಗೆ ತುಂಬ ಜವಾಬ್ದಾರಿ ಇರುತ್ತೆ.
ಜವಾಬ್ದಾರಿ
ಹೌದಮ್ಮ, ಅದಮ್ಮ, ನೀನು ನೋಡ್ಕೊತಿಯಲ್ಲಪ್ಪ ಖುಷಿ ಮರಿ.
ನಾನೇನು ನೋಡ್ಕೆಲ್ಲ.
ಹ್ಞೂ ನಿನ್ನ ಮೇಲೆ ನಂಗೆ ತುಂಬ ಖುಷಿ ಇದೆ, ಪ್ರೌಡ್ ಫೀಲ್ ಇದೆ.
ನನ್ಗೇನು ಗೊತ್ತಾಗಲ್ಲ. ಯಾವ್ದು
ಎಷ್ಟೊಂದೆಲ್ಲ ಕಲ್ತಿದ್ದು ನೀನು. ಅಮ್ಮ ನನ್ನ ಖುಷಿ. ನೀವು ವಾರ್ಮ್ ಅಪ್ ಮಾಡಿ ಬೇಗ.
ಮಾಡಿದಾಯ್ತು, ಮುಗೀತು ಇಷ್ಟ.
ಹ್ಞೂ ಆಯ್ತು. ಮಾ good. Breathe in down, breathe out up ಅಮ್ಮ. Okay, breathe in down, breathe out up. Bicep ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕು ನೋಡಿ. Breathe in down, breathe out up, breathe in down, breathe out up. ತುಂಬ ಜನಕ್ಕೆ ನೋಡಿ ಬೆಳಗ್ಗೆ ಎದ್ದೇಳೋಕ್ಕಾಗಲ್ಲ ಅಂದರೆ ನೀವು ಆದಷ್ಟು ಬೇಗ ಮಲ್ಕೋಬೇಕು ನೋಡಿ. ಬೇಗ ಮಲ್ಕೊಂಡ್ರೆ ಅಂದ್ಕೊಳ್ಳಿ, ನೀವು ಬೆಳಗ್ಗೆ ಎದ್ಬಿಡ್ತೀರ. ನಿಮಗೆ ಆದಷ್ಟು ಕೆಲವ್ರಿಗೆ ನಿದ್ದೆ ಬರಲ್ಲ ಅಂದರೆ ನೀವು, ಯಾಕೆಂದರೆ ನೋಡಿ ಇವಾಗ I T company ಮಾಡೋರು, ಬೇರೆ ಕಡೆ ಕೆಲಸದ ಬ ಮಾಡಿ ಬಂದಿರೋರು, ನೀವು ಬಂದ ಕೂಡಲೇ ನಿಮಗೆ ತುಂಬ ಟಯರ್ಡ್ ಆಗಿರುತ್ತೆ. ಬಂದ ಕೂಡಲೇ ನೀವು ಏನು ಇವಾಗ ಇವಾಗ ಸಮ್ಮರ್ ಬೇರೆ ಇದೆ, ಸ್ವಲ್ಪ ಸೆಕೆ ತುಂಬ ಸ್ಟಾರ್ಟ್ ಆಗಿದೆ ನೋಡಿ. ನೀವು ಏನು ಟೆಂಪ್ರೇಚರ್ ಇರುತ್ತೆ ಅದೇ ವಾಟ್ರ್ ನಿಮಗೆ ಸಂಪಲ್ಲಿ ಅಥವಾ ಮೇಲೆ ಟ್ಯಾಂಕಲ್ಲಿ ಏನು ನೀರು ಇರುತ್ತೋ ಅದೇ ವಾಟ್ರಲ್ಲೇ ಸ್ನಾನ ಮಾಡಿ ನೀವು ಫುಲ್ ನಿಮಗೆ ಕಂಪ್ಲೀಟಾಗಿ ನೀವು ಕೂಲ್ ಡೌನ್ ಆಗಿಬಿಡ್ತೀರ. ಆಮೇಲೆ ನೀವು ಫ್ರೆಶ್ ಆಗ್ತೀರ. ಒಂದು ಟೆನ್ ಸೆಕೆಂಡ್, ಒಂದು ತರ್ಟಿ ಸೆಕೆಂಡ್ ಹೋಗಿ ದೇವ್ರ ಹತ್ರ ಕೈ ಮುಗಿದ್ಬಿಡಿ, ನಿಮಗೆ ಪಾಸಿಟಿವ್ ಬೇರೆ ಥರನೇ ನೋಡಿ. ಆವಾಗ ಬೇಗ ನಿದ್ದೆ ಮಾಡ್ಬೋದು ನೀವು. ಬೇಗ ಎದ್ದೇಳಬೇಕು, ಬೇಗ ಮಲ್ಕೋಬೇಕು, ಬೇಗ ಎದ್ದೇಳ್ಬೇಕು ನೋಡಿ. ಇವಳು ನೋಡಿ ಬೈಸೆಪ್ಸ್ ತೋರಿಸ್ತಾ ಇದ್ದಾಳೆ. ಅಮ್ಮ ಬೇಗ ತಗೋ, ಟೂ ಪಾಯಿಂಟ್ ಫೈವ್ ತಗೋ. Elbow close, close elbow. Good. Breathe in down. ಹಾಂ, breathe out up. Full stretch ಮಾಡಬೇಕು, ಮೇಲೆ ಎತ್ತು, ಫುಲ್ ಮೇಲೆ. ಗುಡ್. ಅದೇ ಏನು ಹೇಳ್ತಾ ಇದೆ ನೋಡಿ ನನಗೆ, ಬೇಗ ಮಲ್ಕೋಬೇಕು ನೀವು, ಬೇಗ ಎದ್ದೇಳಬೇಕು. ನೀವು ಏನೇ ಆದರೂ ಕಮಿಟ್ಮೆಂಟ್ ತೊಗೋಬೇಕು ನೋಡಿ ನಿಮ್ಮ ಹೆಲ್ತ್ಗೆ. ನೀವು ಆರೋಗ್ಯ ನೋಡ್ಕೋಬೇಕು. ನೀವು ಆರೋಗ್ಯ ನೋಡಿಕೊಂಡ್ರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ಆರೋಗ್ಯ ತುಂಬ ನೋಡಿ ನೀವು. ಆರೋಗ್ಯ ಅಂದರೆ ನಾನು ನೀವು ರೆಗ್ಯುಲರಾಗಿ ಎಕ್ಸಸೈಸ್ ಮಾಡಿ, ಏನೋ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು. ಈ ಫಿಸಿಕಲ್ ಆ್ಯಕ್ಟಿವಿಟಿ ನೋಡಿ ಕೆಲವ್ರಿಗೆ ಇವಾಗ ತುಂಬ ಹೊತ್ತು ಕೂತು ಕೆಲಸ ಮಾಡೋರಿಗೆ ಸ್ವಲ್ಪ ಕಷ್ಟನೇ ಪಾಪ. ತಿಂದಿರ್ತಾರೆ, ಕರಗೋದೇ ಕಷ್ಟ ಆಗ್ಬಿಡುತ್ತೆ. ತಿನ್ನೋದಾದರೂ ಆರೋಗ್ಯವಾಗಿ ಸ್ವಲ್ಪ ತಿನ್ನಬೇಕು. ಈ junk food, oil food, added sugar ಈ ಥರ ಬಿಟ್ಬಿಟ್ಟು ಅಮ್ಮ ಎಲ್ಬೋ ಕ್ಲೋಸಾಗಿ ಇಟ್ಕೋ. ಆಯಿತಾ? ಟೆನ್ ಅಥವಾ ಫಿಫ್ಟೀನ್? ಹ್ಞೂ ಗುಡ್. ಆಲ್ಮೋಸ್ಟು ಆರೋಗ್ಯ ನೋಡ್ಕೋಬೇಕು ನೋಡಿ. ಹ್ಞೂ ಸೇಮ್ ಡಿಸ್ಟೆನ್ಸ್, ಸ್ವಲ್ಪ ವೈಡ್, ಸೇಮ್ ರೈಟು ಲೆಫ್ಟು. ಆರೋಗ್ಯ ಇದ್ದರೆ ನೋಡಿ ನಿಮ್ಗೆ ಏನು ಬೇಕಾದರೂ ನೀವು ಮಾಡ್ಬೋದು. ನೀವು ಆರೋಗ್ಯ ಇಲ್ಲಾಂದರೆ ತುಂಬ ಕಷ್ಟ ನೋಡಿ. ಆರೋಗ್ಯ ತುಂಬ. ಅದಕ್ಕೆ ನಾನು ನೀವು ತಿನ್ನಂತೆ ಫುಡ್ಡು ಮನೇಲಿ ಏನು ಮಾಡ್ತೀರೋ ಅದು ತಿನ್ನಿ. ಆರೋಗ್ಯವಾಗಿ ಎಷ್ಟು ತಿನ್ಬೇಕು, ಕಮ್ಮಿ ಕ್ವಾಂಟಿಟಿ ಇರಬೇಕು. ಈ ಸಮ್ಮರ್ ಟೈಮಲ್ಲಿ ನೋಡಿ ತುಂಬ ಜನಕ್ಕೆ ಫುಡ್ಗಿಂತ ಈ ಥರ ಫುಡ್ ಅಂದರೆ ನಿಮಗೆ ತುಂಬ ಫುಡ್ ಕಣ್ ಹೋಗಲ್ಲ. ಫುಡ್ ಹೋಗ್ಲಾರ್ದಾಗ ಏನು ಮಾಡ್ಕೋಬೇಕಂದ್ರೆ ಸ್ವಲ್ಪ ಕಮ್ಮಿ, ಬೆಳಗ್ಗೆ ರಾಗಿ ಗಂಜಿ, ಅದ್ರ ಜೊತೆಗೆ ಏನಾದ್ರು ಸ್ವಲ್ಪ ಸ್ಪ್ರೌಟ್ಸ್ ಅಥವಾ ಎಗ್ ಅಥವಾ ಈ ಥರ ಇಟ್ಕೋಬೇಕು ನೀವು. ಮತ್ತೆ ಲಂಚ್ ಕೂಡ ಅಷ್ಟೇ ನೋಡಿ, ಸ್ವಲ್ಪ ಮುದ್ದೆ ಆಯ್ತು. ಅದ್ರ ಜೊತೆಗೆ ನೀವು ಈ ಥರನೇ ಜಾಸ್ತಿ ಕುಕುಂಬರು, ವಾಟರ್ ಮಿಲನು ಮತ್ತು ನೀರಿರೋಂಥ ಕ ಈ ಥರನೇ ತಿನ್ನಬೇಕು ಸ್ವಲ್ಪ ಫುಡ್ಡು. ಆಮೇಲೆ ರಾತ್ರಿ ಅಷ್ಟೇ ಕಮ್ಮಿ ಕ್ವಾಂಟಿಟಿ ತಿನ್ಕೊಂಬಿಟ್ರೆ ಸಾಕು ನೀವು. ಪ್ರೋಟೀನ್ ಏನು ಈ ಥರನೇ ಸ್ವಲ್ಪ ಫುಡ್ಡಲ್ಲೇ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊ. ಹುಷಾರಮ್ಮ, ಆಗ್ತಾಯಿಲ್ವಾ? ಎಷ್ಟಾಗುತ್ತೆ?
ಆಯ್ತು.
ಎಷ್ಟಾಯಿತು?
ಟೆನ್ ಆಯ್ತು.
ಸುಳ್ಳು ಹೇಳ್ತೀಯಾ? ಇಲ್ಲೆಲ್ಲ ಗೊತ್ತಾಗುತ್ತೆ ವೀಡಿಯೋದೆಲ್ಲ ನೋಡು. ಹಾಂ, ಮಾಡಿದ್ಯಾ?
ಟೆನ್ ಆಯ್ತಮ್ಮ.
ನಾನು ಮಾಡ್ತಾ ಮಾತಾಡಬೇಕಾದ್ರೆ ಒಳಗೆ ಇದೆ ನೋಡಿ, ಮಾಡೋದೇ ಇಲ್ಲ. ನೆಕ್ಸ್ಟ್ ಇವಾಗ ನಾನು ಮಾತಾಡ್ತೀನಿ, ನೆಕ್ಸ್ಟ್ ಬಿಡ್ತೀನಿ, ಮಾಡಿಸ್ತೀನಿ ನಿನಗೆ.
ಮಾಡ್ತೀನಮ್ಮ. ಮಾಡಿದ್ನಮ್ಮ.
ಹ್ಞೂ, ಗುಡ್. ಮಾಡಬೇಕಮ್ಮ, ಹಂಗೆಲ್ಲ ಮಾಡಬಾರ್ದು. ಓಕೆ,
ಹ್ಮ್.
ಹ್ಞೂ, good. Next push down, full stretch madam, full stretch ಅಷ್ಟೇ. ಸ್ಟಾಪ್. ಒನ್ ಅಷ್ಟೇ. ಗುಡ್. ಮುಂದೆ ಹೋಗ್ಬಾರ್ದು. ಹಾಂ, ಸ್ಟಾಪ್. ಫುಲ್ ಸ್ಟ್ರೆಚ್ madam, full stretch ಮಾಡಿ ಕೆಳಗೆ. ಗುಡ್. ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡು. Push, breathe out, slow breathe in. Fifteen counts ಮಾಡ್ಬೇಕು ನೋಡಿ ನೀನು. ಓಕೆ, ಕೌಂಟ್ ಮಾಡಿ ಇವಾಗ. ಇವಾಗಿಂದ ಕೌಂಟು. ನಿಮಗೆ ಆಮೇಲೆ ತುಂಬ ಫೇಲ್ಯೂರ್ ಆಗಬೇಕು ನೋಡಿ. ಫುಲ್ ಸ್ಟ್ರೆಚ್ ಆಗಬೇಕು ಕಂಪ್ಲೀಟಾಗಿ. ಇಲ್ಲಿ ಕಾನ್ಸಂಟ್ರೇಟ್, ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ತುಂಬ ಜನಕ್ಕೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರಲ್ಲ ನೋಡಿ, ತುಂಬ ಡೈವರ್ಟ್ ಮಾಡ್ತಾ ಇರ್ತಾರೆ. ಈಗ ಇತ್ತೀಚೆಗೆ ಅಂದರೆ ಮ್ಯೂಸಿಕ್ ಹಾಕ್ಕೊಂಡ್ಬಿಡ್ತಾರೆ. ಆ ಮ್ಯೂಸಿಕ್ ಹಾಕೊಂಡ್ಕೊಳ್ಳಿ ಏನಾಗ್ಬಿಡುತ್ತೆ ಅಂದರೆ ನೀವು ಮ್ಯೂಸಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀರಾ. ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಬರ್ತಾ ಇರಬೇಕು, ಬಟ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರಬೇಕು. ತುಂಬ ಜನ ಏನು ನೋಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾನೇ ಇರಲ್ಲ. ಏನೋ ಏನೋ ಯೋಚನೆ ಮಾಡೋದು, ಏನೇನೋ ಆ ಕಡೆ ಈ ಕಡೆ ಡೈವರ್ಟ್ ಆಗಬಾರ್ದು. ನೀವು ಇಲ್ಲಿ ಜಿಮಿಗೆ ಬಂದ್ರೆ ಕಂಪ್ಲೀಟಾಗಿ ನೀವು ಒನ್ ಅವರ್ ಅಥವಾ ನೈಂಟಿ ಮಿನಿಟ್ಸ್ ಏನು ಟೈಮ್ ಸ್ಪೆಂಡ್ ಮಾಡ್ತೀರೋ ಕಂಪ್ಲೀಟಾಗಿ ನೀವು ಇಲ್ಲೇ ಇಟ್ಕೋಬೇಕು. Yes yes breathe out, slow breathe in. ಇದು ಎಲ್ಬೋ, ಇದು ಫಿಕ್ಸ್ ಇರಬೇಕಮ್ಮ. ಇದು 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 ಮಾತ್ರ ಮೂಮೆಂಟ್. ಎಸ್, ಗುಡ್. ಫಿಫ್ಟೀನ್ ಅಥವಾ ten counts. Okay, ten try ಮಾಡು, ಅದಾದಮೇಲೆ ಈಸಿ ಆದರೆ ಕಂಟಿನ್ಯೂ. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕು ನೋಡಿ. Lifting, breathe out, slow breathe in. ತುಂಬ ಜನ ನೋಡಿ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರಲ್ಲ. ಏನೇ ಕೆಲಸ ಮಾಡಿದ್ರು ಅಷ್ಟೇ ಶ್ರದ್ಧೆ ಇರಬೇಕು, ಗಮನ ಇರಬೇಕು ಅಂತ ನೋಡಿ. ಏನು ಮಾಡ್ತಾ ಇದ್ದೀನಿ ಅಂತ ಅದ್ರ ಮೇಲೆ ಕಾನ್ಸಂಟ್ರೇಟ್, ನಿಧಾನ. Breathe out, slow breathe in. ತುಂಬ ಜನಕ್ಕೆ ಇದು ಬ್ರೀದ್ ಔಟ್ ಬ್ರೀದ್ ಇನ್ನೇ ಕ ಮ್ಯಾಚ್ ಮಾಡೋದು ತುಂಬ ಕಷ್ಟ ನೋಡಿ. ಈಗ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರೆ ಬ್ರೀದ್ ಮೇಲೆ ಮಾಡ್ತಾ ಇರಲ್ಲ, ಬ್ರೀದ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಆಲ್ಮೋಸ್ಟ್ ನೀವು ಬ್ರೀದ್ಗಿಂತ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರಿ, ಅದು ಅಭ್ಯಾಸ ಆಗ್ತಾ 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 ನಿಮಗೆ ಬ್ರೀದ್ ಕೂಡ ಅದು ಮ್ಯಾಚ್ ಆಗ್ತಾ ಹೋಗುತ್ತೆ. ಫೀಲ್ ಮಾಡ್ಬೇಕು ನೀವು ಪ್ರತಿಯೊಂದು. ಎಷ್ಟಾಯ್ತಮ್ಮ?
ಟೆನ್ ಆಯ್ತು.
ಗುಡ್, ಬಿಡ್ ಮಾಡಬೇಡ, ಮಾಡು. ಎಷ್ಟಾಯ್ತು ಬಿಡಬೇಡಮ್ಮ. ಗುಡ್, ಕೀಪ್ ಗೋಯಿಂಗ್ ಆಗುತ್ತೆ. Yes, good. Last three more. Good, keep going, keep going. ಆಗುತ್ತಮ್ಮ. Control ಮಾಡ್ಬೇಕು ಅದು ಗ್ರಾವಿಟಿ ಕಂಟ್ರೋಲ್ ಸ್ಲೋ ಆಗಿ. Good, last two. S, ಆಗುತ್ತೆ. Last two, last one, last one. Keep going. Good. Yes, ಆ ಕಡೆ ಒಂದು.
ಎಸ್, ಬಿಡ್ಬೇಡ. ಎಸ್, ಆಗುತ್ತೆ, you can try up. Okay, ಪರವಾಗಿಲ್ಲ. ತುಂಬ ಚೀಟು ಮಾಡಬಾರ್ದು ನೋಡಿ. ಲಾಸ್ಟಲ್ಲಿ ಏನಾದ್ರು ಬಟ್ ಕೇರ್ಫುಲ್ ಆಗಿರಬೇಕು. ಈ ಥರ ನೋಡಿ, ನಮ್ಗೆ ಆಗ್ಲಾರ್ದಾಗೆ ಮಾಡಿದಾಗ ಇಂಜುರಿ ಚಾನ್ಸಸ್ ಜಾಸ್ತಿ. ನಾನಂತರ ನನಗೆ ಯಾವಾಗಲೂ ಏನಂದ್ರೆ, ನಾನು ಏನು ನಾನು ನಾನು ಅಷ್ಟೇ, ನಾನು ಹೇಳೋದು ಅಷ್ಟೇ ನೋಡಿ, ನಿಮಗೆ ಕಂಫರ್ಟಬಲ್ ಎಷ್ಟಾಗುತ್ತೆ ಅಷ್ಟು ಮಾಡಬೇಕು. ನೀವು ಸ್ಟ್ರಗಲ್ ಮಾಡ್ತಾಯಿದ್ರಾ ಬಿಟ್ಬಿಡ್ಬೇಕು. ನಿಮಗೆ ಮೂಮೆಂಟ್ ಆಗೋದು ಆ ಕಡೆ ಈ ಕಡೆ ಮೂಮೆಂಟ್ ಆಯ್ತು ಅಂದ್ಕೊಳ್ಳಿ, ಅವಾಗ ಸ್ಟಾಪ್ ಮಾಡಿಬಿಡ್ಬೇಕು. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು. ನೀವು ಒನ್ ಕೆ ಜಿ ಇದ್ಕೊಂಡು ಹಂಡ್ರೆಡ್ ಕೆ ಜಿ ಹೊಡಿತೀರಾ ಹೊಡೀರಿ, ತೊಂದರೆ ಇಲ್ಲ. ಬಟ್ ಕರೆಕ್ಟಾಗಿ ಮಾಡಬೇಕು, ಕಂಫರ್ಟಬಲಾಗಿ ಮಾಡಬೇಕು. ಓನ್ ಸ್ಟ್ರೆಂತ್, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಸಪೋರ್ಟ್ಗಿಂತ. ಜೀವನನೂ ಅಷ್ಟೇ ನೋಡಿ, ಜಿಮ್ಮಲ್ಲೂ ಅಷ್ಟೇ, ಇನ್ನೊಬ್ಬರು ಯಾರ ಮೇಲೂ ಡಿಪೆಂಡ್ ಹಾಕಿ ಹೋಗ್ಬಾರ್ದು. ಜಿಮ್ಮಲ್ಲೂ ಅಷ್ಟೇ ನೋಡಿ, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ನಮ್ಮದು ಓನ್ ಸ್ಟ್ರೆಂತ್ ಎಷ್ಟಿರುತ್ತೋ ಅಷ್ಟು ಮಾಡಬೇಕು. ಎಸ್, ಓಕೆ ಮ್ಯಾಮ್, ನೆಕ್ಸ್ಟ್ ಏನಂತೀನಿ ಈ ಕಡೆ ಕೋಪ ಅವಾಗ ನೋಡಿ ಆಕ್ಟ್ ಅಲ್ಲೇ ಹಾಕಿ ಇವಾಗ ಥರ ಮಾಡಿದ್ಯಾ I to me
useless ಅಂತ
ಅಲ್ಲ, ಸೋಂಬೇರಿ ಇವಳು. ಆಕ್ಟಿವ್ ಏನು ಮಾಡ್ತಾ ಇದೆಯಾ?
ನಮ್ದು ಇದೆ ಎಕ್ಸರ್ಸೈಸ್.
ಹ್ಞೂ, ನಿಂದು ಎಕ್ಸಸೈಸ್. ಬಾ ಬೇಗ, ಹಿಂಗೆಲ್ಲ ಮಾಡಬಾರ್ದು. ಆಯಿತು, ಇಂಥ ತರಲೆ ನೋಡಿ ಇವಳು. ಬಾ ಬೇಗ. ಇವಾಗ ನೋಡಿ ಯಾರೂ ಇಲ್ಲ, ಅದಕ್ಕೆ ಬೇಗ ಬಂದ್ಬಿಟ್ಟಿದ್ದೀವಿ ಇವತ್ತು. ಅದಕ್ಕೆ ಆಟ ಆಡ್ತಾ ಇದ್ದಾಳೆ ನೋಡಿ. ಯಾರೂ ಇಲ್ಲ, ಯಾರನ್ನ ಬಂದರೆ ಸಾಕು ಸುಮ್ಮನೆ ಗಪ್ ಚುಪ್. ಕೆಲವೊಬ್ರು ಹಂಗೆ ನೋಡಿ, ಅದು ಕಂಫರ್ಟಬಲ್. ಯಾರು ಇರಲಿಲ್ಲ ಅಂದರೆ ಆಟ ಆಡ್ತಾ ಇರ್ತಾರೆ. ಕೆಲವೊಬ್ರಿಗೆ ಯಾರಿದ್ರೇನು ಬಿಟ್ರೇನು. ಬಾ, ಓಕೆ, ನೆಕ್ಸ್ಟ್ ಕುಸುಮಾರಿ. ಮೇಲಿಟ್ಕೊ, ಮೇಲಿಟ್ಕೊ ಫಸ್ಟು. ಹಾಂ, ಅಷ್ಟೇ, ಫಸ್ಟ್ ಟಚ್ ಮಾಡು. ಆ ಕಡೆ ನೀನು ಹಿಂದೆನೇ ತಗೋ. ಹಾಂ, good. Push, breathe out, slow breathe in. Squeeze ಮಾಡಿ ಇಟ್ಕೋ. ಎಲ್ಲಿ ಫೀಲ್ ಆಗ್ತಾ ಇದೆ? ಟ್ರೈಸೆಪ್ಸ್ ಗೊತ್ತಾಗ್ತಿದ್ಯಾ? ಕಾನ್ಸಂಟ್ರೇಟ್ ಮಾಡು. Push, breathe out, slow breathe in. ಹಿಂದೆ ನೋಡಿ, ಒಂದು ಸೆಕೆಂಡ್ ಹೋಲ್ಡ್ ಮಾಡಬೇಕು, ನಿಧಾನ ಬಿಡಬೇಕು. ಸ್ಕ್ವೀಸ್, ಸ್ಲೋ ರಿಲೀಸ್. ಟ್ರೈಸೆಪ್ ಮೇಲೆ concentrate. Push, breathe out, slow breathe in. Good. Slow ಆಗಿ push, breathe out, slow breathe in. Good. ಆಗತ್ತಮ್ಮ. Fifteen to twenty counts ಮಾಡು. ಓಕೆ, ಅದಾದಮೇಲೆ ಅಲ್ಲೇ ಹೋಲ್ಡ್ ಮಾಡಬೇಕು ನೋಡಿ. ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ. ಅದೇ ನಾನು ಹೇಳೋದು ನೋಡಿ. ನೀವು ದಪ್ಪ ಇದ್ದರೂ ಸಣ್ಣ ಇದ್ದರೆ ಸೆಕೆಂಡ್ರಿ. ನೀವು ರೆಗ್ಯುಲರಾಗಿ ಎಕ್ಸಸೈಸ್ ಮಾಡ್ತಾ ಇದ್ದೀರಾ, ಬೆಸ್ಟ್, ಸೂಪರ್. ಅದಕ್ಕಿಂತ ಏನು ಬೇಕಾಗಲ್ಲ ನಿಮಗೆ. ಅದ್ರ ಜೊತೆಗೆ ನೀವು ಏನು ಫುಡ್ ತಿಂತಾರೆ ಅಷ್ಟು ನೀವು ರಿಸಲ್ಟ್ ಅದು ಸೆಕೆಂಡ್ರಿ, ಬರ್ತಾ ಇರುತ್ತೆ. ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ತಾ ಇರ್ಬೇಕು. ನೀವು ರಿಸಲ್ಟ್ ಮಾಡ್ತಾ ಇದ್ದರೆ ಬಂದೇ ಬರುತ್ತೆ. ಓಕೆ ಬಾ, ಇನ್ನು ಸ್ಟ್ರೆಚ್ ಮಾಡಿ ಇಟ್ಕೋ ಬೇಗ. ಬಿ ಪಾಸಿಟಿವ್ ಆಗಿರಬೇಕು, ಆರೋಗ್ಯವಾಗಿರಿ, ಎಕ್ಸಸೈಸ್ ಮಾಡಿ, ಹ್ಯಾಪಿಯಾಗಿ ಖುಷಿಯಾಗಿ ಇರಬೇಕು ನೋಡಿ. ಎಸ್, ಓಕೆಮ್ಮ.
ಹ್ಮ್ ಹ್ಮ್
ಏನಂತೀಯ? ಬಿ ಪಾಸಿಟಿವ್ ಆಗಿರ್ಬೇಕಾ? ನಿನ್ನ ಥರ ಇರಬೇಕಾ?
ಪಾಸಿಟಿವ್ ಆಗಿದ್ದು ಒಳ್ಳೆ ಯೋಚನೆ ಮಾಡಿ.
ಹ್ಞೂ, ಮತ್ತೆ ಇವಾಗ ತಾನೇ ಅಳ್ತಾ ಇದೆಯಾ?
ನೀನು ಯೂಸ್ಲೆಸ್ ಅಂತೀಯಾ?
ಅಂದರೆ ಯೂಸ್ಲೆಸ್ ಅಲ್ಲೇ. ಯಾಕೆ ನನಗೇನಂದರೆ, ಸೊ ಇವಾಗ ನಾನು ಏನಾದರೂ ಇರ್ತೀನಿ ಆ್ಯಕ್ಟಿವ್ ಆಗಿರೋ ಟೈಮ್ ನನಗೆ ಯಾರಾದರೂ ವೇಸ್ಟ್ ಮಾಡಿದ್ರೆ ತುಂಬ ಬೇಜಾರಾಗ್ಬಿಡುತ್ತೆ. ಇವಾಗ ಬೆಳಗ್ಗೆ ಎದ್ದು ಬಂದಿರ್ತೀಯ ಅಂದಮೇಲೆ ಜವಾಬ್ದಾರಿ ಇರ್ಬೇಕು ನಿನಗೆ. ಸುಮ್ಮನೆ ಕೂತ್ಕೊಳ್ಳೋದು ಲೇಜಿ ಆಗಬಾರ್ದು. ಎಸ್, ಆ್ಯಕ್ಟಿವ್ ಆಗಿರ್ಬೇಕು.
ಬೆಳಿಗ್ಗೆ ಆಗಲಿ, ಮೂರು ಗಂಟೆ ಆಗಲಿ, ಎರಡು ಗಂಟೆ ಆಗಲಿ, ಯಾವಾಗ ಎದ್ದರೂ ನಮ್ಮ ಕೆಲಸ ಏನಿದೆ ಎನರ್ಜಿಯಿಂದನೇ ಕೆಲಸ ಮಾಡಬೇಕು. ನಾನೇ ಆ್ಯಕ್ಟಿವ್ ಆಗಿಲ್ಲ ಅಂದರೆ ಅಯ್ಯೋ ಅಂತಾರೆ, ಹೌದು ತಾನೇ? ಜಿಮ್ ಟ್ರೈನರ್ ಆಗಿಬಿಟ್ಟು ಫ್ಲೋರಲ್ಲಿ ನಿಂತರೆ ಹೆಂಗಿರ್ಬೇಕು ಹೇಳು? ಎನರ್ಜಿಯಿಂದ ಇರಬೇಕು. ಅವ್ನು ಏನೇ ಇರಲಿ ಅದು ಸೆಕೆಂಡ್ರಿ, ಫಸ್ಟ್ ಇಲ್ಲಿದ್ದಾನೆ ಆ್ಯಕ್ಟಿವ್ ಆಗಿರ್ತಾ ಇರಬೇಕು, ಕೆಲಸ ಮಾಡ್ತಾ ಇರಬೇಕು. ಯಾರು ಬಂದರೂ ಅದೇ ಸ್ಮೆಲ್ಲಿಂದ ಅದೇ ಎನರ್ಜಿಯಿಂದ ಎಕ್ಸಸೈಸ್ ಹೇಳ್ಕೊಡ್ಬೇಕು. ಎಸ್, ಓಕೆ. ನನಗೆ ಎನರ್ಜಿ ಇಲ್ಲ ಅಂದರೆ ಏನು ಮಾಡ್ತೀಯ? ನಿಂತಾನೆ ಇದ್ದರೆ ಎನರ್ಜಿ ಅಪೋಸಿಟ್ ಇಲ್ಲ ಲೋ ಇದ್ಬಿಟ್ರೆ ಎನರ್ಜಿ ಕೊಡ್ಬೇಕು ತಾನೆ? ಹಾಂ, ಟೊಮ್ಮಿ ನೋಡ್ತೀಯಾ? ಹಾಂ, ಏನು ಬಾಯಿಲಿ ಅಮ್ಮ. ನೆಕ್ಸ್ಟ್, ಓಕೆ, ಒಂದೇ ಸೈಡ್ ಮಾಡು, ಫಿಫ್ಟೀನ್ ಮಾಡು.
ಏ ಏನ್ ಮಾಡ್ಬೇಕು?
ಓಕೆ, ಹಾಂ, ಈ ಕಡೆ ಫಿಫ್ಟೀನ್, ಆ ಕಡೆ ಫಿಫ್ಟೀನ್, ಮತ್ತು ಆಲ್ಟರ್ನೇಟ್ ಫಿಫ್ಟೀನ್. ಗುಡ್. ಅದರ ಜೊತೆ ಇವತ್ತು ಬೈಸೆಪ್ ಟ್ರೈಸೆಪ್ಸು ಮಾಡಿಸ್ತಾ ಇದ್ದೀನಿ, ಸ್ವಲ್ಪ ಅಬ್ಲಿಕ್ಕು ಮಾಡಿಸ್ತಾ ಇದ್ದೀನಿ ನೋಡಿ ಅವಳಿಗೆ. ಸ್ವಲ್ಪ ಕೋಟ್ ಟೈಟಾಗಿ ಇಟ್ಕೊಮ್ಮ. ಫುಲ್ ಒಂದು ಕಡೆ ನೋಡಿ, ತುಂಬ ಜನಕ್ಕೆ ಇದು ಕನ್ಫ್ಯೂಷನ್ ನೋಡಿ. ಏನಂದರೆ ಈ ಕಡೆ ಹಿಂಗೆ ಫೋಲ್ಡ್ ಮಾಡ್ದಾಗಿದೆಯಲ್ವ, ಆ ಕಡೆ ಸ್ಟ್ರೆಚ್ ಹಾಕಬೇಕು, ಈ ಕಡೆ ಫೋಲ್ಡ್ ಹಾಕಬೇಕು, ಫೀಲ್ ಮಾಡಬೇಕು. ಕೋಟ್ ಟೈಟಾಗಿರಬೇಕು, ಫುಲ್ ಸ್ಟ್ರೆಚ್ ಮಾಡಬೇಕು. ಎಸ್, ಓಕೆಮ್ಮ, ಆಗ್ತಾ ಇದೆಯಾ? ಗುಡ್.
ಹ್ಮ್.
ರೈಟ್ ಫಿಫ್ಟೀನ್ ಮಾಡಿ, ಲೆಫ್ಟ್ ಫಿಫ್ಟೀನ್ ಮಾಡಿ, ಮತ್ತು ಆಲ್ಟರ್ನೇಟ್ ಫಿಫ್ಟೀನ್ ಮಾಡಿ. ಇನ್ ಕೇಸ್ ಈಸಿ ಆದರೆ ಟ್ವೆಂಟಿ ಮಾಡಿ. Okay, good.
Okay sir.
ಹ್ಞೂ, ಎಕ್ಸಸೈಸ್ ಮಾಡಬೇಕು ನೋಡಮ್ಮ ರೆಗ್ಯುಲರಾಗಿ. ಓಕೆ, ಮಾಡು ಮಾಡು ಮಾಡು, ಕೀಪ್ ಗೋಯಿಂಗ್. ಎಷ್ಟಾಯಿತು?
Fifty nine.
ಹ್ಞೂ, ಇಲ್ಲೆಲ್ಲ ಗೊತ್ತಾಗುತ್ತೆ. ಫಿಫ್ಟಿ ನೀನು ಕೌಂಟ್ ಮಾಡಬೇಕು ನೀನು. ಹಾಂ, ಸ್ಕಿಪ್ ಮಾಡಬಾರ್ದು ನಾಳೆ. ಓಕೆ, ಮಾಡಬೇಕು ನೀನು, ರೆಗ್ಯುಲರಾಗಿ ಬರಬೇಕು ಅಮ್ಮ. ಓಕೆ. ಹ್ಞೂ, ಹಾಂ ಅಂತೀಯಲ್ಲ ಲೇ ಅಪ್ಪ, ಯಾಕೆ ಹಾಂ ಅಂತೀಯ?
ಸುಮ್ಮನೆ ಅಂದೆ.
ಅದೇ ರೆಗ್ಯುಲರಾಗಿ ಬಾ ಅಂದರೆ ನೋಡಿ ಆಯ್ ಅಂತಾಳೆ. ಹ್ಞೂ, ಗುಡ್. ಎಷ್ಟಾಯಿತು? ಫಿಫ್ಟೀನ್ ಮಾಡಬೇಕು ನೋಡು, ಬಿಡಬಾರ್ದು. ಓಕೆ, ಹ್ಞೂ, ಆಲ್ಟರ್ನೇಟ್ ಫಿಫ್ಟೀನ್.
ಹ್ಮ್.
ಗುಡ್. ಹಾಗೆ right left alternate. Right fifteen ಮಾಡಬೇಕು ನೋಡಿ, ಲೆಫ್ಟ್ ಫಿಫ್ಟೀನ್ ಮಾಡಿ, ಮತ್ತು ಆಲ್ಟರ್ನೇಟ್ ಫಿಫ್ಟೀನ್ ಮಾಡಿ. ಇವತ್ತು ಬೈಸೆಪ್ ಟ್ರೈಸಿಪ್ಸು ಮಾಡ್ತಾ ಇದ್ದಾಳೆ, ಅದ್ರ ಜೊತೆಗೆ ಒಬ್ಲಿಕ್ ಎಕ್ಸಸೈಸು ಸ್ವಲ್ಪ. ಗುಡ್. ಎಷ್ಟಾಯ್ತಮ್ಮ?
ಹ್ಮ್.
ಬಿಡಬಾರ್ದು. ಹಾಗೆ continue, keep going, keep going. Yes, ಆಗುತ್ತಮ್ಮ, ಆಗುತ್ತೆ. ಎಸ್, ಹಾಗೆ ಮಾಡು ಮಾಡು. ಎಷ್ಟಾಯಿತು?
ಹ್ಮ್.
ಆಗೋಯ್ತಾ?
ಹ್ಮ್.
ಎರಡು ಮಾಡಿದ್ರೆ one count.
ಹ್ಮ್.
Good, super. Break ತಗೊಂಡಿದ್ಯಾ? ಹಾಂ, ಬ್ರೇಕ್ ತಗೊಂತೀನಿ ನೀನು?
ಹ್ಮ್.
<laughs> ಹಾಂ, ನಿಂದಿದು ಡಂಬಲ್ ಇವಾಗ ಎತ್ತಿಕ್ಕಿದಿ ನೋಡಿ ಇವಾಗ. Yellow yellow that is yellow.
ಎಲ್ಲ
ನೀನು ಎಲ್ಲೋ ತಗೋ ಬೇಗ. ಹ್ಞೂ ಡುಮ್ಮಿ ಬೇಗ ತಗೋ, ನಿಂದೆ ಚಿಕ್ಕದು.
ನಂದೇ.
ಬೇಗ ಹಿಡ್ಕೊ ಬೇಗಲೆ. ಕೈ ಸ್ಟ್ರೆಚ್ ಮಾಡಿ ಇವಾಗ ಬೇಗ. ಐ ಡುಮ್ಮಿ ಸೋಂಬೇರಿ ನೀನು, ಇದಕ್ಕೆ ನೋಡಿ. ಹಾಂ, ಕೈ ಸ್ಟ್ರೈಟ್ ಮಾಡು. ಗುಡ್. ಕಾಲು ವೈಡ್ ಇಟ್ಕೋ. ಗುಡ್. ಹಿಂಗೆ ಕಾಲು ವೈಟ್ ಮಾಡು, ಸ್ವಲ್ಪ ವೈಟ್ ಮಾಡಬೇಕು, ವೈಡ್ ಮಾಡು ಕಾಲಿನ್ನು. ಕಾಲು ಕರೆಕ್ಟಾಗಿ ಇಟ್ಕೋ. ಹಾಂ, ಎಸ್. ಕೈ ಸ್ಟ್ರೆಚ್ ಮಾಡು. ಹಾಂ, ಸೈಡ್ ಬೆಂಡ್ ಆಗು. ಫಸ್ಟ್ ಒನ್ ಸೈಡ್ ಫಿಫ್ಟೀನ್ ಮಾಡಬೇಕು ನೋಡಿ, ಒನ್ ಸೈಡ್ ಫಿಫ್ಟೀನ್ ಮಾಡಬೇಕು. ಗುಡ್. ರೈಟ್ ಫಿಫ್ಟೀನ್ ಮಾಡಿ, ಲೆಫ್ಟ್ ಫಿಫ್ಟೀನ್ ಮಾಡಿ, ಮತ್ತು ಆಲ್ಟರ್ನೇಟ್ ಫಿಫ್ಟೀನ್ ಮಾಡಿ ನೋಡಿ. ಸೊ ಅಬ್ಲಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ ಇವಾಗ. Breathe out, breathe in. Speed ಮಾಡ್ತಾಯಿದ್ರೆ ನಾರ್ಮಲ್ ಬ್ರೀದ್ ಮಾಡಿದ್ರೆ ಓಕೆ. ನೀವು ಏನು ಫೀಲ್ ಮಾಡಿ, ನಿಮ್ಗೆ ಏನು ಸ್ಟ್ರೆಚ್ ಆಗ್ತಾಯಿದೆ, ಏನು ಫೀಲ್ ಆಗ್ತಿದೆ ಅಂತ. ಓಕೆ, ಎಸ್. ಹ್ಞೂ, ಗುಡ್. ಎಷ್ಟು ಫಿಫ್ಟೀನ್ ಮಾಡಮ್ಮ.
ಟೆನ್ ಆಯ್ತು.
ಹ್ಞೂ, ಟೆನ್ ಆಯ್ತು. ಇನ್ನೆಲ್ಲ ಫೈವ್ ಮಾಡು, ಬಿಡಬಾರ್ದು. ಗುಡ್. ಹ್ಞೂ, last three, keep going. Last two, last one. Yes, ಈ ಕಡೆ ಈ ಕಡೆ. ಗುಡ್. ಹ್ಞೂ, two, three, four, five, six, seven, eight, nine, ten. ಹ್ಞೂ, good. Last four, keep going. Last three, last two. ಆಗುತ್ತಮ್ಮ. Last one. S, ಒಂದು ರೈಟ್ ಒಂದು ಲೆಫ್ಟ್. ಬೇಗ ಆಗುತ್ತೆ, ಆಗುತ್ತೆ. ಗುಡ್. ಗೊತ್ತಾಗ್ತಿದೆ ಎಲ್ಲಿ ಫೀಲ್ ಆಗೋದು? ಎಲ್ಲಿ? ಹಾಂ, ಗುಡ್. ಮಾಡಿ ಬೇಗ ಬೇಗ. ಗುಡ್. ಎರಡು ಮಾಡಿದ್ರೆ ಒನ್ ಕೌಂಟು. ಇದು ಟೂ, ಹ್ಞೂ, ಇದು ತ್ರೀ. ಗುಡ್. ಎಸ್, ಇವತ್ತು ಬೈಸೆಪ್ ಟ್ರೈಸೆಪ್ಸ್ ಮಾಡ್ತಾ ಇದ್ದಾಳೆ, ಮತ್ತು ಸ್ವಲ್ಪ ಆಬ್ಲಿಕ್ಕು ಮಾಡಿಸ್ತಾ ಇದ್ದೀನಿ ನೋಡಿ ಇವತ್ತು. ಯಾಕಂದ್ರೆ ನಿನ್ನೆ ಸ್ವಲ್ಪ ಸ್ಕಿಪ್ ಆಗಿದೆ ನೋಡಿ, ಅದಕ್ಕೆ ಇವತ್ತು ಸ್ವಲ್ಪ ಆ್ಯಡ್ ಮಾಡಿಸ್ತಾ ಇದ್ದೀನಿ. ಇವಾಗೆಲ್ಲ ತಿರ್ಗಾ ರಿಪೀಟ್ ಮಾಡಿಸ್ತೀನಿ ನಿನಗೆ. ಓಕೆ ತಾನೇ? ಹ್ಞೂ, ಮಾಡು ಬೇಗ. ಹ್ಞೂ, ಗುಡ್. ನಾನು ನೋಡಿ ಇವಾಗ ಬೆಳಗ್ಗೆ ನಾವು ನೋಡಿ ಒಂದು ಐದು ಗಂಟೆಗೆ ಬರ್ತಾಯಿದ್ವಿ, ಇನ್ನೂ ಸ್ವಲ್ಪ ಬೇಗ ಬಂದ್ಬಿಟ್ಟಿದ್ದೀವಿ ನೋಡಿ ಇವತ್ತು. ಆವಾಗ ಸ್ವಲ್ಪ ಡಿಸ್ಟರ್ಬ್ ಆಗಲ್ಲ ನಿಮ್ಗೇನಾದರೂ. ಅವಾಗ ಜೀವನದಲ್ಲಿ ಅಷ್ಟೇ ನಿಮ್ಗೆ ಡಿಸ್ಟರ್ಬ್ ಆಗ್ತೈತೆ ಅಂತ ಅಂದ್ಕೊಳ್ಳಿ, ಆ ಟೈಮ್ ಬಿಟ್ಬಿಟ್ಟು ಬೇರೆ ಟೈಮ್ಗೆ ಸ್ವಲ್ಪ ಒಂಚೂರು ನಿಮ್ಗೆ ಅನ್ಕಂಫರ್ಟಬಲ್ ಆದಾಗ ಸ್ವಲ್ಪ ಬೇಗ ಅರ್ಲಿ ಬಂದುಬಿಟ್ರೆ ಬೆಸ್ಟ್ ನೋಡಿ. ನಿಮ್ಗೆ ಕಂಫರ್ಟಬಲ್ ಆಗಿ ಎಕ್ಸಸೈಸ್ ನೀವು ಮಾಡ್ಬೋದು ನೋಡಿ.
ಇವಾಗ ನೋಡಿ, ಕೆಲವರಿಗೆ ತುಂಬ ಬೆಳಗ್ಗೆ ರಶ್ ಇರುತ್ತೆ, ಮಾರ್ನಿಂಗ್ ರಶ್ ಇರುತ್ತೆ, ನೀವು ಮಾಡ್ತಾರೆ. ಕೆಲವರಿಗೆ ಯಾವಾಗ ಆಗುತ್ತೋ ನಿಮ್ಮ ಕಂಫರ್ಟಬಲ್ ಟೈಮಿಂಗ್ ಬರ್ಬೇಕು ನೀವು. ಮಾರ್ನಿಂಗ್ ಆದರೆ ಮಾರ್ನಿಂಗ್ ಬನ್ನಿ, ಈವ್ನಿಂಗ್ ಆದರೆ ಈವ್ನಿಂಗ್ ಬನ್ನಿ, ಒಟ್ಟಿನಲ್ಲಿ ಎಕ್ಸಸೈಸ್ ಮಾಡ್ಬೇಕು ನೀವು. ಮಾರ್ನಿಂಗ್ ಆದರೂ ಬನ್ನಿ, ಈವ್ನಿಂಗ್ ಆದರೂ ಬನ್ನಿ, ಎಕ್ಸಸೈಸ್ ಮಾಡಿ. ಒಟ್ಟಿನಲ್ಲಿ ಜಿಮ್ ಬಿಡಬಾರ್ದು ನೋಡಿ. ಒಂದು ಸತಿ ನಿಮಗೆ ಅದು ಹೋಯ್ತು ಅಂದ್ಕೊಳ್ಳಿ, ಅದು ಡೈಲಿ ನಿಮಗೆ ಹಂಗೆ ಎಳ್ಕೊಂಡು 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 ಅದು ಅದೇ ಅದನ್ನು ಪುಷ್ ಮಾಡಿ ಬರೋನೇ ಹೆವಿ ಗ್ರೇಟ್ ಅದು.
ನಂತರ
ಹ್ಞೂ ನಿಂತಾರ ನೋಡಿ ನಂತರ ಅಂತ ಸೋಂಬೇರಿ.
ನಂತರ
ನಿನ್ನೆ ಮಲ್ಕೊಂಬಿಟ್ಟು ಬೆಡ್ಡಲ್ಲಿ ಕೈ ಮುಗಿತವಳೆ, ಹ್ಞೂ ಕುಸುಮ ಸೊ ಇವತ್ತು ಬರೋಲ್ಲ ನಾನು ಅಂತ. ಹಾಂ, ನಾನು ಆದರೂ ಮನೇಲಿ ಮಾಡ್ಸೋಣ ಅನ್ಕೊಂತಿದ್ದೆ, ಮನೇಲಿ ಅಪ್ಪೋ ನಾನು ಮಾಡಲ್ಲ ಅಪ್ಪೋ ಅಂತಾಳೆ.
ನಾನು ನಾನು ಯೂಸ್ಲೆಸ್ ಅಂತ.
ಹಾಂ ಹ್ಞೂ ಕೋತಿ ಅದೇ ಹೇಳ್ತಿದ್ದೆ. ಮತ್ತೆ ನನಗೆ ಆ್ಯಕ್ಟಿವ್ ಆಗಿರಬೇಕು, ಟಕ ಟಕ ಅಂತ ಬಂದಿದ್ದೆ ತಾನೇ, ನೀನೇ ಹೇಳ್ತೀಯ. ಹ್ಞೂ
ಮತ್ತೆ ನಾನು ನೆಗೆಟಿವ್ ಅಂತ
ನೆಗೆಟಿವ್ ನೆಗೆಟಿವ್ ಹುಚ್ಚಿ ಏನೇನು ಮಾತಾಡ್ತೀಯ?
ನೀ ಅಂದಿರೋದೇ ಮಾತು.
ನಾ ಅಂದಿರೋದಲ್ಲ, ಅಂದರೆ ನೆಗೆಟಿವ್ ಅಂತ ನಿನಗೆಲ್ಲ ಹಿಂಗೆ ನೋಡಿ ಹೆಂಡ್ತಿ ಯಾವುದಾದ್ರೂ ನಾವು ಏನಾದರೂ ಹೇಳ್ಬಿಟ್ರೆ ಸಾಕು.
ನೀ ಹೆಂಗೆ
ನಾನು ಹೇಳ್ತಾ ಇರೋದು ನೆಗೆಟಿವ್ ನಾನು ನಿನಗೆ ಹಿಡ್ಕೊತಾ ಇರುತ್ತೆ, ನೀನು ಪುಷ್ ಮಾಡಿ ಪಾಸಿಟಿವ್ ಆಗ್ಬೇಕು. ನೀನು ಬೆಳಗ್ಗೆ ಎದ್ದೇಳಕ್ಕೆ ಕಷ್ಟ ಆಗ್ಬಿಡುತ್ತೆ. ಈ ನೆಗೆಟಿವ್ ಎನರ್ಜಿ ನೋಡಿ ನಿಮ್ಮನ್ನು ಸೋಂಬೇರಿ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇರ್ತವೆ. ನಾವು ಅದನ್ನೆಲ್ಲ ಫೈಟ್ ಮಾಡಿ ಬರಬೇಕು. ಏಯ್ ಇವಳು ನೋಡಿ ಇಂಥದ್ದೇ ಆಟ ಆಡೋದು ಬಾಯಿಲಿ. ನಾನು ಅದನ್ನ ಹೇಳಿದ್ದೆ, ಇವಳು ನೆಗೆಟಿವ್ ಅಂತ ನೋಡಿ. ನಾನಾದ್ರೆ ನಿನ್ನ ಅಮ್ಮ ನಿನ್ನ ಖುಷಿ ನನ್ಗೆ ಗೊತ್ತಿಲ್ವ ನೀನೇನು ಅಂತ ಹುಚ್ಚಿ.
ನೆಗೆಟಿವೇ ನಾನು.
ನೆಗೆ ನೆಗೆಟಿವ್ ಅಂದರೆ ಪ್ರತಿಯೊಂದು ಕೆಲವರು ಇರ್ತಾರೆ. ನೆಗೆಟಿವ್ ಅಂದ್ರೆ ಏನು ಗೊತ್ತಮ್ಮ, ಏನು ಮಾತಾಡಿದ್ರೆ ಸಾಕು ಅವರು ನೆಗೆಟಿವ್ ಆಗೇ ಇರ್ತಾರೆ. ಆ ಥರ ಅಲ್ಲ ಖುಷಿ. ನಾನು ಹೇಳಿದ್ ನಿನಗೆ ಎನರ್ಜಿ ಬೆಳಿಗ್ಗೆ ಎದ್ದು ಬರೋಕ್ಕೆ ಕಷ್ಟ ಆಗತ್ತೆ ಅಂತ ಹೇಳ್ತಾ ಇರೋದು ಹುಚ್ಚಿ.
ನಾ ಯೂಸ್ಲೆಸ್ ಅಂತ. ನಮ್ಮ ಮನ್ಯಾಗ ಎಲ್ಲ ಕೆಲಸ ಮಾಡಿಸ್ಕೊಂತಾರ ನನ್ನ ಕೈಯಾಗ.
ಅಮ್ಮೋ ನಾನು ಖುಷಿ ಮಾಡ್ತಿದ್ದೆ ಅಮ್ಮ, ಏನಿಲ್ಲ ಬಂಗಾರ, ಆಯಿತು, ಏನೂ ಇಲ್ಲ, ಆಯಿತು, ನೆಕ್ಸ್ಟ್ ಬಾ, ನೆಕ್ಸ್ಟ್ ಆಯ್ತಮ್ಮ.
ಆಮೇಲೆ ಭಯ ಭಯ ಇರ್ಬೇಕು.
ಹೆಂಡ್ತಿ ಕಂಡ್ರೆ ಎಲ್ಲರಿಗೂ ಭಯ, ತಲೆ ತಲೆಗೆ ಹೊಡಿತೀವಿ ನೋಡಿ ಡೊಮಿ. ಭಯ ತೋರಿಸ್ತೀಯಾ? ಭಯ ಪಡಬಾರ್ದು ನೋಡಿ, ಹೆಣ್ ಭಯ ಪಡಿಸ್ತೀಯಾ?
ವಿಡಿಯೋ ಆಫ್ ಮಾಡಿದ್ಮೇಲೆ ಬೈತಾನ ರಾಜ,
ಅಮ್ಮೋ ಖುಷಿ ಮಾರಿ.
ನೋಡಕತ್ತಿಲ್ಲ.
ವಿಡಿಯೋ ಆಫ್ ಮಾಡಿದ್ಮೇಲೆ ಏನು ಭಯ ಅಲ್ಲ ಬಂಗಾರ. ಓಕೆ, ಹ್ಞೂ ಓಕೆ, ನೆಕ್ಸ್ಟ್ ಬಾ.
ಹ್ಮ್
ಹ್ಞೂ ನೀರು ಕುಡಿತೀಯಾ?
ಹ್ಮ್
ಬ್ರೇಕ್ ತೊಗೊಂಡಿದ್ದು ಇಷ್ಟೊತ್ತು, ಬಾ. ಫಸ್ಟ್ ಒಂದೇ ಸೈಡ್ ಅಮ್ಮ, ಓಕೆ. ಹ್ಞೂ ಹ್ಞೂ ಗುಡ್.
ಹ್ಮ್
ಕೋ ಟೈಟಾಗಿ ಇಟ್ಕೋ, ಸ್ಟ್ರೆಚ್ ಮಾಡು. ಅಮ್ಮ ಏನು ಕುಸಮ್ಮ ನೀನು, ನಾನು ನೆಗೆಟಿವ್ ಅಂತೀನಿ ಅಂತ ಹೇಳ್ತಿದ್ಯಾ? ನಾನು ಹೇಳ್ತಾ ಇರೋದು ಎನರ್ಜಿ.
ಅಂದಿದ್ದೀನಿ ನೀನು.
ಹ್ಞೂ ಮಾಡು ಮಾಡು, ಹಾಗೆ
ಹ್ಮ್
ಮಾಡಪ್ಪ, ಆಯಿತು. ಡುಮ್ಮಿ. ಹಾಂ ಹಿಂಗೆಲ್ಲ ಅಂತಿದ್ದೆ ಖುಷಿ ಮಾರಿ ನೀನು. ತುಂಬ ಜನಕ್ಕೆ ನೋಡಿ ಹಿಂಗೆ ನೋಡಿ ಮಾಡ್ತಾ ಇರೋ, ನೀನು ಮಾಡು. ಫಿಫ್ಟೀನ್ ಈ ಕಡೆ, ಈ ಕಡೆ ಫಿಫ್ಟೀನ್ ಮಾಡು, ಆ ಕಡೆ ಫಿಫ್ಟೀನ್ ಮಾಡು, ಮತ್ತು ಆಲ್ಟರ್ನೇಟ್ ಫಿಫ್ಟೀನ್ ಮಾಡು. ಓಕೆ, ಬಿಡಬಾರ್ದು, ಮಾಡ್ತಾ ಇರು.
ಹ್ಮ್
ನೆಗೆಟಿವ್ ಅಂದರೆ ಕೆಲವರು ಇರ್ತಾರೆ ನಿಮಗೆ ಅಕ್ಕಪಕ್ಕ ಇರೋರೆಲ್ಲ ಯಾವಾಗಲೂ ನೆಗೆಟಿವ್ ಮಾತಾಡೋದು ಅಂತನೆಲ್ಲ ಕಟ್ ಮಾಡಿ ಸೈಡ್ಗೆ ಹೋಗ್ತಾ ಇರ್ಬೇಕು ನೀವು. ಬಿ ಪಾಸಿಟಿವ್ ಆಗಿರಬೇಕು.
ನಾನು ಕಟ್ ಮಾಡಿ ಹೋಗ್ತಾರೆ.
ಏನು ನಾನು ನೀನು ಅಲ್ಲ ಖುಷಿ ಮರಿ. ಇವಳು ನೋಡಿ,
ಕಟ್ ಮಾಡೋದು ನನ್ ಮಾಡಿದ್ವಿ.
ಇವಳು ನೋಡಿ, ನೆಗೆಟಿವ್ ಕಟ್ ಮಾಡಿ ಸೈಡಿಗೆ ಬಿಸಾಕ್ಬೇಕಂದ್ರೆ ನಾನು ಕಟ್ ಮಾಡಿ ಯೋಯಪ್ಪ ಅಂತ ನೀನು ಕೊಟ್ಟು ಅಮ್ಮ ಖುಷಿ. ನೀನು ನೀನು ನನ್ನ ಏನು ಬೇತಾಳಿ, ನೀನು ಯಾವಾಗಲೂ ಇರ್ತೀಯ ನೀನು ನನ್ನ ಎದೆ ಹೆಗಲ ಮೇಲೆ.
ನಿನ್ನೆ ಬೇರೆ ಹೇಳಿದ್ವಿ.
ಓಕೆ ಅಮ್ಮ, ನನ್ನ ಖುಷಿ.
ಗಾಡಿ ಓಡಿಸ್ಬೇಕಾದ್ರೆ ಏನಾದ್ರು ಎದುರುಗಡೆ ಬಂದ್ರೆ
ಹ್ಞೂ ಕುತ್ಕ, ಅಯ್ಯ ಮಾಡು ಬೇಗ ಕೂತಿ ಇವಳು.
ಹಂಚ್ಕೊಂತೇನೆ ರಾಜಂಗೆ.
ಹಾಂ, ಈ ಕಡೆ ಫಿಫ್ಟೀನ್ ಮಾಡು, ಆ ಕಡೆ ಫಿಫ್ಟೀನ್ ಮಾಡು. ಕೆಲವೊಬ್ರು ಇರ್ತಾರೆ ಬೇತಾಳಿ ಬೇತಾಳಿ ಅಂತೀವಿ ನೋಡಿ, ನೆಗೆಟಿವ್ ಆಗಿರೋ ಇರ್ತಾರೆ. ನಿಮಗೆ ನಿಮ್ಗೆ ಏನಾದರೂ ಅನ್ಕಂಫರ್ಟಬಲ್ ಜೀವನದಲ್ಲಿ ಸಿಂಪಲ್, ನಿಮಗೆ ಒಂದು ನಂಬರ್ ಇರುತ್ತೆ ಅಲ್ಲಿ ಬ್ಲಾಕ್ ನಂಬರಲ್ಲಿ, ಆ ಬ್ಲಾಕ್ ಮೇಲೆ ಒತ್ತಿದ್ರೆ ಮುಗೀತು ನಿಮಗೆ, ಯಾವ ಡಿಸ್ಟರ್ಬೇ ಇರಲ್ಲ. ಆಯಿತು, ತಲೆಯಿಂದ ತೆಗೆದ್ಬಿಡ್ತೀರಾ, ಮತ್ತೆ ನೆಕ್ಸ್ಟ್ ಹೋಗ್ತಾ ಇರ್ಬೇಕು. ಯಾವಾಗಲೂ ನಿಮ್ಮ ಒಳ್ಳೆ ಫ್ರೆಂಡ್ಸು ಒಳ್ಳೆಯವ್ರು ಯಾರು ಇರ್ತಾರೆ ನಿಮ್ಮ ಜೊತೆಗೆ ಯಾವತ್ತೂ ಬಿಟ್ಕೊಡ್ಬಾರ್ದು. ನಿಮ್ಗೆ ಯಾರಾದರೂ ನಿಮ್ಗೆ ಅನ್ಸ್ಬಿಟ್ರೆ ಅಂದ್ಕೊಳ್ಳಿ, ಅನ್ಕಂಫರ್ಟಬಲ್ ಆದರೆ ಅಂದ್ಕೊಳ್ಳಿ, ಜೀವನದಲ್ಲಿ ಆಯ್ತು ತಲೆ ಕೆಡ್ಸ್ಕೊಬಾರ್ದು ನೀವು. ಬ್ಲಾಕ್ ಆಪ್ಷನ್ ಇರುತ್ತೆ, ಬ್ಲಾಕ್ ಮೇಲೆ ಒತ್ಬಿಟ್ಟು ಆಯ್ತು ಹೋಗ್ತಾ ಇರ್ಬೇಕು ಮುಂದೆ ಜೀವನ. ಏನಂತ್ಯ?
ಯಾರಿಂದ ಯಾರು ನಿಂತ್ಕೊ.
ಎಸ್, ಅಷ್ಟೇ. ಯಾರಿಂದ ಯಾರಿಗಿಲ್ಲ, ನಿಮ್ಮಿಂದ ನಾವಿಲ್ಲ, ನಮ್ಮಿಂದ ನೀವಿಲ್ಲ.
ಕೆಟ್ಟದ್ ಬಯಸೋರಿಗೆ ದೂರ.
ಹಾಂ, ನಿಮ್ಮ ಒಳ್ಳೆತನನೇ ನಿಮ್ಮನ್ನೆಲ್ಲ ಕಾಪಾಡುತ್ತೆ. ನಮ್ಗೆ ಏನೇ ಆದರೂ ಅಷ್ಟೇ, ನನಗೆ ತುಂಬ ಆಗುತ್ತೆ ಬಿಡಿ, ಏನೇ ಇದ್ದರೂ ನನಗೆ ಒಳ್ಳೆತನ ಒಳ್ಳೆತನ ಅಂದಾಗ ಯಾವಾಗಲೂ ಭಗವಂತ ಇದ್ದೇ ಇರ್ತಾನೆ. ಬಿ ಪಾಸಿಟಿವ್ ಆಗಿರ್ಬೇಕು ಅನ್ನೋದೇ ನನ್ನ ವರ್ಡ್. ಎಸ್, ಓಕೆ ಅಮ್ಮ.
Be positive.
ಹ್ಞೂ ನೆಕ್ಸ್ಟ್ ಆಯ್ತು ಇವತ್ತು ಬೈಸಿಪ್ಸು, ಟ್ರೈಸಿಪ್ಸು ಮತ್ತು ಆಬ್ಲಿಕ್ ನೋಡಿ. ಮೂರು ಆಬ್ಲಿಕ್ ಎಕ್ಸಸೈಸ್ ಮಾಡಿ, ಒಂದು ಆರು ಏಳು ಆರು ಏಳು ಎಕ್ಸ ಮೂರು ಎಕ್ಸಸೈಸ್ ಬೈಸಿಪ್ಸ್ ಮಾಡಿ, ಮೂರು ಎಕ್ಸಸೈಸು ಟ್ರೈಸಿಪ್ಸು ಮತ್ತು ಮೂರು ಎಕ್ಸಸೈಸ್ ಆಬ್ಲಿಕ್. ಕರೆಕ್ಟು. ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, ಎಕ್ಸಸೈಸ್ ಮಾಡಿ, ಹ್ಯಾಪಿಯಾಗಿರಿ, ಖುಷಿಯಾಗಿರಿ. Thank you.